Welcome to Economics classes. ನನ್ನ ಹೆಸರು Siddesh ಹುಲುಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಮತ್ತು ಬೆಲ್ ಐಕಾನ್ ಬಟನನ್ನು ಪ್ರೆಸ್ ಮಾಡಿರಿ ಅಂತ ಹೇಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು B A third sem S C ಪಿಯಲ್ಲಿ ಬರ್ತಕ್ಕಂಥ, ಅಂದರೆ ಇಂಡಿಯನ್ ಎಕನಾಮಿಯಲ್ಲಿ ಬರ್ತಕ್ಕಂಥ ಹತ್ತು ಅಂಕದ ಮಹತ್ವದ ಒಂದು ಅಂಶವಾಗೈತಿ ಅಂತ ಹೇಳ್ಬೋದು. ಅದು ಯಾವ್ದ್ರಿ? ನೂತನ ರಾಷ್ಟ್ರೀಯ ಕೃಷಿ ನೀತಿ ಎರಡು ಸಾವಿರ ಅಥವಾ ಕೃಷಿ ನೀತಿ ಎರಡು ಸಾವಿರದ ಬಗ್ಗೆ ಕೂಡ ಇಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೇನೆ. ಇಲ್ಲಿ ನೂತನ ರಾಷ್ಟ್ರೀಯ ಕೃಷಿ ನೀತಿ ಎರಡು ಸಾವಿರ ಯಾವಾಗ ಕಂಡು ಬರ್ತದೆ ಅಂದ್ರೆ ಅದು ಎರಡು ಸಾವಿರ ಜುಲೈ ಇಪ್ಪತ್ತೊಂಬತ್ತರಂದು ಘೋಷಣೆ ಮಾಡಲಾಗ್ತದೆ. ಈ ನೀತಿ ಭಾರತದ ಕೃಷಿ ಸ್ಥಿತಿಗತಿಗಳನ್ನು ಸುಧಾರಿಸುವುದು, ಕೃಷಿಯನ್ನ ಲಾಭದಾಯಕ ವೃತ್ತಿಯನ್ನಾಗಿ ಪರಿವರ್ತಿಸುವ ಉದ್ದೇಶವನ್ನು ಕೂಡ ಹೊಂದೈತಿ ಮತ್ತು ಜಾಗತಿಕ ವ್ಯವಸ್ಥೆಯೊಂದಿಗೆ ಕೃಷಿ ವ್ಯಾಪಾರವನ್ನ ಸಂಘಟಿಸಲು ಪ್ರಯತ್ನದ ನಡೆಸುತ್ತಿರುವ ಇಂದಿನ ದಿನಗಳಲ್ಲಿ ಕೂಡ ಈ ನೂತನ ಕೃಷಿ ನೀತಿ ತನ್ನದೇ ಆದ ಮಹತ್ವವನ್ನು ಹೊಂದೈತಿ ಅಂತ ಹೇಳ್ಬೋದು. ಅಂದ್ರೆ ಈ ನೂತನ ಕೃಷಿ ನೀತಿ ಕೂಡ ಎರಡ್ ಸಾವಿರ ಜುಲೈ ಇಪ್ಪತ್ತೊಂಬತ್ತರಂದು ಏನ್ ಮಾಡ್ತದ, ಘೋಷಣೆ ಮಾಡತ್ತದ. ಇದರ ಮುಖ್ಯ ಉದ್ದೇಶ ಏನು? ಕೃಷಿಯಲ್ಲಿ ಬದಲಾವಣೆ ತರ್ತಕ್ಕಂಥದ್ದು, ಸುಧಾರಣೆ ತರ್ತಕ್ಕಂಥದ್ದು ಮತ್ತು ಕೃಷಿಯನ್ನು ಲಾಭದಾಯಕ ವೃತ್ತಿಯನ್ನಾಗಿ ಪರಿವರ್ತಿಸುವ ಪರಿವರ್ತಿಸುವ ಉದ್ದೇಶವನ್ನ ಇದು ಹೊಂದಿರತಕ್ಕಂಥದ್ದು ಇದು ಕಂಡು ಬರತಕ್ಕಂಥದ್ದು. ಇದರಲ್ಲಿ ಪ್ರಮುಖ ಲಕ್ಷಣಗಳು ಕೂಡ ಕಂಡು ಬರ್ತಾವ. ಏನೇನು ಕಂಡು ಬರ್ತಾವ? ಇದು ಕೃಷಿಯಲ್ಲಿ ಪ್ರಮುಖವಾಗಿ ಕಂಡು ಬರತಕ್ಕಂಥ ಲಕ್ಷಣಗಳು ಏನೇನು? ಇಲ್ಲಿ ಕಂಡು ಬರತಕ್ಕಂಥ ಲಕ್ಷಣಗಳನ್ನ ವಿವರಿಸ್ತಾ ಹೋಗ್ತೀನಿ. ಯಾವ್ಯಾವ ಬರ್ತಾವ್ರಿ? ಇಲ್ಲಿ ಒಂದನೇದು ವಾರ್ಷಿಕ ನಾಲ್ಕು ಪರ್ಸೆಂಟ್ನಷ್ಟು ಕೃಷಿ ಬೆಳವಣಿಗೆ ದರವನ್ನು ಸುಧಾರಿಸ್ತಕ್ಕಂಥದ್ದು. ಅಂದ್ರೆ ವಾರ್ಷಿಕವಾಗಿ ನಾಲ್ಕು ಪರ್ಸೆಂಟ್ನಷ್ಟು ಕೃಷಿ ಬೆಳವಣಿಗೆ ದರವನ್ನು ಸಾಧಿಸುವುದು ಒಂದನೇದು. ಎರಡನೇದು ನೀರಾವರಿ ಸೌಲಭ್ಯಗಳ ವಿಸ್ತರಣೆ, ಅಂದ್ರೆ ಕೃಷಿಗೆ ಬೇಕಾದಂಥ ಸಂಪೂರ್ಣ ನೀರಾವರಿ ಸೌಲಭ್ಯಗಳನ್ನ ಒದಗಿಸ್ತಕ್ಕಂಥದ್ದು ಎರಡನೆಯ ಪ್ರಮುಖ ಲಕ್ಷಣ. ಇನ್ನು ಸುಧಾರಿತ ಬಿತ್ತನೆ ಬೀಜ ಮತ್ತು ರಸಗೊಬ್ಬರಗಳ ಬಳಕೆ, ಅಂದ್ರೆ ಬೇಕಾದಂಥ ಕೃಷಿಗೆ ಒಳ್ಳೆಯ ಬಿತ್ತನೆ ಬೀಜಗಳು ಮತ್ತು ಅದಕ್ಕೆ ತಕ್ಕಂತೆ ರಸಗೊಬ್ಬರಗಳ ಬಳಕೆ ಕೂಡ ಉತ್ತಮವಾಗಿ ಕೊಡಬೇಕನ್ನೋದು ಇಲ್ಲಿ ಮುಖ್ಯವಾಗಿರ್ತದೆ. ಅಂದಾಗ ಅದು ಏನಾಗ್ತದೆ, ಬೆಳವಣಿಗೆ ಹೆಚ್ಚು ಬೆಳೆಯಕ ಸಾಧ್ಯವಾಗ್ತಕ್ಕಂಥದ್ದು. ಇನ್ನು ಕೃಷಿ ಸಂಶೋಧನೆ ಮತ್ತು ವಿಸ್ತರಣೆಗೆ ಹೆಚ್ಚಿನ ಒತ್ತು, ಅಂದ್ರೆ ಕೃಷಿಯಲ್ಲಿ ಸಂಶೋಧನೆಗಳಾಗ್ಲಿ ಆವಿಷ್ಕಾರಗಳಾಗ್ಲಿ ಮಾಡಕ್ ಹೆಚ್ಚಿನ ಒಂದು ಏನು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು. ಈಗಾಗಲೇ ಹೇಳಿದೆ, ಕೃಷಿಯಲ್ಲಿ ಬಹಳ ಬದಲಾವಣೆಗಳಾಗ್ಯಾವ. ಈಗಿನ ಆಧುನಿಕ ಜಗತ್ತಿನೊಳಗೆ ಕೃಷಿಯಲ್ಲಿ ನೀರಾವರಿ ಪದ್ಧತಿ, ಕಟಾವು ಮಾಡೋದಾಗ್ಲಿ, ಬಿತ್ತನೆ ಮಾಡೋದಾಗ್ಲಿ ಸಂಪೂರ್ಣವಾಗಿ ಬದಲಾವಣೆ ಆಗಿರ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ನಂತರ ಕೃಷಿ ಜೊತೆ ಜೊತೆಗೆ ಒಂದಿಷ್ಟು ಉದ್ಯೋಗಗಳನ್ನು ಕೂಡ ಕಂಡು ಬರ್ತಾವಲ್ಲ. ಏನು ಪಶುಸಂಗೋಪನೆ, ಮೀನುಗಾರಿಕೆ, ತೋಟಗಾರಿಕೆ ಇವುಗಳಿಗೂ ಕೂಡ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಇವೆಲ್ಲ ಇದ್ರೇನು ಪ್ರಮುಖ ಲಕ್ಷಣಗಳು. ಇನ್ನಾದರೂ ಸುಧಾರಣಾ ಕ್ರಮಗಳು ಅಂದ್ರೆ ಕೃಷಿ ನೀತಿ ಎರಡ್ ಸಾವಿರದಲ್ಲಿ ಏನೇನು ಸುಧಾರಣಾ ಕ್ರಮಗಳನ್ನು ಕೈಗೊಂಡಾತ. ಒಂದನೇದು ನೂತನ ಕೃಷಿ ನೀತಿ ಕೂಡ ಅಲ್ಲಿ ಕೃಷಿ ಬಂಡವಾಳ ಸಂಚಯನ ಮತ್ತು ರೈತರ ಸ್ವಂತ ಹೂಡಿಕೆಯನ್ನು ಹೆಚ್ಚಿಸಲು ಅವಶ್ಯವಿರುವ ಸೂಕ್ತ ವಾತಾವರಣವನ್ನ ಸೃಷ್ಟಿಸ್ತಕ್ಕಂಥದ್ದು. ಅಂದ್ರೆ ಕೃಷಿಯಲ್ಲಿ ಬಂಡವಾಳ ಸಂಚಯನ ಅಂದ್ರೆ ಬಂಡವಾಳದ ಹಣಕಾಸಿನ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡ್ತಕ್ಕಂಥದ್ದು ಮತ್ತು ಕೃಷಿಗೆ ಬೇಕಾದಂಥ ರೈತರಿಗೆ ಕೃಷಿಗೆ ಬೇಕಾದಂಥ ಹಣಕಾಸನ್ನು ಸೂಕ್ತವಾಗಿ ಒದಗಿಸ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥದ್ದು ಒಂದನೇ ಸುಧಾರಣಾ ಕ್ರಮ.
ಇನ್ನು ಕೃಷಿ ಸಂಶೋಧನೆ, ಮಾನವ ಸಂಪನ್ಮೂಲಗಳ ಅಭಿವೃದ್ಧಿ ನಂತರದ ನಿರ್ವಹಣೆ ಮತ್ತು ಮಾರುಕಟ್ಟೆ ಕ್ಷೇತ್ರಗಳಲ್ಲಿ ಖಾಸಗಿ ಹೂಡಿಕೆಯನ್ನು ಪ್ರೋತ್ಸಾಹಿಸುವುದು. ಅಂದ್ರೆ ಕೃಷಿ ಸಂಶೋಧನೆ ಜೊತೆಗೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಕೂಡ ಕಂಡು ಬರಬೇಕು ಮತ್ತು ನಿರ್ವಹಣೆ ಆಗಲಿ ಮಾರುಕಟ್ಟೆ ಕ್ಷೇತ್ರಗಳಲ್ಲಿ ಖಾಸಗಿ ಹೂಡಿಕೆ ಕೂಡ ಹೆಚ್ಚಿನ ಪ್ರೋತ್ಸಾಹ ದೊರೆಯಬೇಕು ಅನ್ನೋದು ಕೂಡ ಎರಡನೇ ಪ್ರಮುಖ ಒಂದು ಸುಧಾರಣಾ ಕ್ರಮ ಆಗಿದೆ. ಇನ್ನು ಕೃಷಿಕರು ತಮ್ಮ ಪ್ರಯತ್ನ ಮತ್ತು ಹೂಡಿಕೆ ಸರಿಹೊಂದುವ ಬೆಲೆಯನ್ನು ಪಡೆಯಲು ಅನುವಾಗುವಂತೆ ಮಾಡಲು ಎಲ್ಲ ಅನವಶ್ಯಕ ತೌಟಿ ಮತ್ತು ನಿಯಂತ್ರಣವನ್ನು ತೊಡೆದುಹಾಕ್ತಕ್ಕಂಥದ್ದು. ಕೃಷಿಕರು ತಮ್ಮ ಪ್ರಯತ್ನ ಮತ್ತು ಹೂಡಿಕೆಗಳಿಂದ ಬೆಳೆದಂಥ ಬೆಳೆಗೆ ಒಳ್ಳೆಯ ಬೆಲೆ ಮತ್ತು ಒಳ್ಳೆಯ ರೀತಿಯಾಗಿ ಪ್ರೋತ್ಸಾಹ ದೊರೆಯಬೇಕಂದಾಗ ಅಲ್ಲಿ ಇರ್ತಕ್ಕಂಥ ನಿಯಂತ್ರಣಗಳನ್ನು ತೊಡೆದುಹಾಕಿ ಉದಾರೀಕರಿಸುವುದು ಬಹಳ ಮುಖ್ಯ ಅಂತ ಹೇಳ್ತಾರೆ. ಇದು ಕೂಡ ಅದರದೊಂದು ಮೂರನೇ ಅಂಶ. ನಂತರ ಸಮಸ್ತ ದೇಶದಲ್ಲಿ ಕೃಷಿ ಸರಕುಗಳ ಸಾಗಾಟದ ಮೇಲೆ ನಿರ್ಬಂಧಗಳನ್ನು ತೊಡೆದುಹಾಕುವುದು. ಅಂದ್ರೆ ಸಮಸ್ತ ದೇಶದಲ್ಲಿ ಕೃಷಿ ಸರಕುಗಳ ಸಾಗಾಟದ ಮೇಲೆ ಇರ್ತಕ್ಕಂಥ ನಿರ್ಬಂಧಗಳನ್ನ, ನಿಯಂತ್ರಣಗಳನ್ನ ಸಂಪೂರ್ಣವಾಗಿ ತೆಗೆದುಹಾಕಬೇಕನ್ನೋದು ಕೂಡ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ಭೂ ಸುಧಾರಣಾ ಕ್ಷೇತ್ರದಲ್ಲಿ ಭೂ ಹಿಡುವಳಿ ಗಾತ್ರವನ್ನು ಹೆಚ್ಚಿಸುವ ಸಲುವಾಗಿ ಗುತ್ತಿಗೆ ಮಾರುಕಟ್ಟೆಗಳ ಪ್ರೋತ್ಸಾಹ ದೊರಕಿಸ್ತಕ್ಕಂಥದ್ದು. ಅಂದ್ರೆ ಭೂ ಸುಧಾರಣಾ ಕ್ಷೇತ್ರದಲ್ಲಿ ಕೂಡ ಭೂ ಹಿಡುವಳಿ ಗಾತ್ರವನ್ನ ಹೆಚ್ಚಿಸುವ ಸಲುವಾಗಿ ಗುತ್ತಿಗೆ ಮಾರುಕಟ್ಟೆಗಳಿಗೆ ಪ್ರೋತ್ಸಾಹ ದೊರೆಯತಕ್ಕಂಥದ್ದು. ನಂತರ ಬರ್ತಕ್ಕಂಥದ್ದು ಭೂ ಹಿಡುವಳಿಗಳ ಗಣೀಕರಣಕ್ಕೆ ಉತ್ತೇಜನ ನೀಡುವುದು ಮತ್ತು ಗೇಣಿದಾರರು ಹಾಗೂ ಬೆಳೆ ಪಾಲುದಾರ ಸ್ಥಿತಿಗಳನ್ನು ಸುಧಾರಿಸುವ ಸಲುವಾಗಿ ವ್ಯಾಪಕ ಭೂ ಸುಧಾರಣಾ ಜಾರಿಗೊಳಿಸ್ತಕ್ಕಂಥದ್ದು. ಇದು ಕೂಡ ಪ್ರಮುಖವಾಗಿರ್ತಕ್ಕಂಥದ್ದು. ಇನ್ನು ಮಾರುಕಟ್ಟೆ ಏರಿಳಿತಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ತಡೆಗಟ್ಟತಕ್ಕಂಥದ್ದು. ಅಂದ್ರೆ ಮಾರುಕಟ್ಟೆಯಲ್ಲಿ ಆಗ್ತಕ್ಕಂಥ ಬೆಲೆಗಳ ವೇರಿಯೇಷನ್ ಅನ್ನು ಕೂಡ ಇಲ್ಲಿ ಸ್ವಲ್ಪ ತಡೆಗಟ್ಟತಕ್ಕಂಥದ್ದು ಕೂಡ ಕಂಡು ಬರ್ತದೆ. ಮತ್ತು ನಂತರ ಏಳನೇದ್ದು, ರೈತರು ತಮ್ಮ ಉತ್ಪನ್ನಗಳ ಆಧಾರದಲ್ಲಿ ಸಾಲನ್ನ ಸೌಲಭ್ಯ ಲಭ್ಯವಾಗುವಂತೆ ನೋಡಿಕೊಳ್ಳುವುದು ಮತ್ತು ಕೈಗಾರಿಕಾ ಕ್ಷೇತ್ರಕ್ಕೆ ಲಭ್ಯವಾಗುತ್ತಿರುವ ಎಲ್ಲ ಸೌಲಭ್ಯಗಳ ಕೃಷಿ ವಲಯಕ್ಕೂ ಕೂಡ ಲಭ್ಯವಾಗುವಂತೆ ಮಾಡುವುದು. ಅಂದ್ರೆ ರೈತರು ತಮ್ಮ ಉತ್ಪನ್ನಗಳಿಗೆ ಆಧಾರವಾಗಿ ಬೇಕಾದಂಥ ಸಾಲ ಸೌಲಭ್ಯ ಆಗಲಿ ನೋಡ್ಕೊಳ್ತದ ಮತ್ತು ಕೈಗಾರಿಕಾ ಕ್ಷೇತ್ರಕ್ಕೆ ಲಭ್ಯವಾಗುತ್ತಿರುವ ಎಲ್ಲ ಸೌಲಭ್ಯಗಳನ್ನು ಕೂಡ ಕೃಷಿ ವಲಯಕ್ಕೆ ಕೊಡಬೇಕನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ನಂತರದ ಸುಧಾರಣಾ ಕ್ರಮ ಎಂಟನೇದ್ದು, ಸಮಸ್ತ ದೇಶದಲ್ಲಿ ಕೃಷಿ ಸರಕುಗಳ ಸಾಗಾಟದ ಮೇಲಿನ ನಿರ್ಬಂಧ ತೊಡೆದು ಹಾಕ್ತಕ್ಕಂಥದ್ದು, ಅದು ಕಂಡು ಬರತಕ್ಕಂಥದ್ದು. ನಂತರ ನಿಯಂತ್ರಣ ಮತ್ತು ತೆರಿಗೆ ಸಂಗ್ರಹ ವ್ಯವಸ್ಥೆ ಕೃಷಿಯನ್ನು ಹೊರಗಿಡುವುದು. ಇಲ್ಲಿ ನಿಯಂತ್ರಣ ಆಗಲಿ ಮತ್ತು ತೆರಿಗೆ ಸಂಗ್ರಹಣ ವ್ಯವಸ್ಥೆಯನ್ನು ಕೃಷಿಯಿಂದ ಹೊರಗಿಡತಕ್ಕಂಥದ್ದು. ನಂತರ ಬರತಕ್ಕಂಥದ್ದು ಕೃಷಿ ಸಾಮಗ್ರಿಗಳ ರಫ್ತುಗಳನ್ನು ಉತ್ತೇಜಿಸಲು ಅವಶ್ಯವಿರುವ ಅನುಕೂಲಕಾರಿ ಆರ್ಥಿಕ ವಾತಾವರಣ ನಿರ್ಮಿಸ್ತಕ್ಕಂಥದ್ದು. ಅಂದ್ರೆ ಕೃಷಿಯಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಸರ್ವ ಸಾಮಗ್ರಿಗಳನ್ನು ರಫ್ತು ಮಾಡಕ ಉತ್ತೇಜಿಸುವ ಅವಶ್ಯಕಿರುವ ಎಲ್ಲ ಅನುಕೂಲತೆಗಳನ್ನ ನಿರ್ಮಿಸ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಇನ್ನು ಕೊನೆಯದಾಗಿ ಕೃಷಿಯಲ್ಲಿ ಒಟ್ಟಾರೆಯಾಗಿ ವಾರ್ಷಿಕ ಶೇಕಡ ನಾಲ್ಕಕ್ಕಿಂತ ಅಧಿಕ ದರದ ಪ್ರಗತಿಯನ್ನು ಸಾಧಿಸಿ ಸ್ವಾವಲಂಬನೆ ಸಾಧನೆ ಜೊತೆಗೆ ಸಾಕಷ್ಟು ರಫ್ತು ಆತಿಥ್ಯವನ್ನು ಸಾಧಿಸುವುದು. ಅಂದ್ರೆ ಕೃಷಿಯಲ್ಲಿ ಒಟ್ಟಾರೆಯಾಗಿ ವಾರ್ಷಿಕ ಶೇಕಡ ನಾಲ್ಕಕ್ಕಿಂತ ಹೆಚ್ಚು ದರವನ್ನ ಪ್ರಗತಿಯನ್ನು ಹೊಂದಿರತಕ್ಕಂಥದ್ದು ಮತ್ತು ಜೊತೆಗೆ ಸಾಕಷ್ಟು ರಫ್ತುಗಳಿಗೆ ಆದ್ಯತೆಯನ್ನು ಕೊಡತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯ ಅನ್ನೋದು ಕೂಡ ಕಂಡು ಬರ್ತದೆ. ಇದು ನಾ ಕೊಟ್ಟಂತ ಮಾಹಿತಿ ಯಾವ್ದು ನಿಮ್ಗೆ ಬಿ ಎ ಥರ್ಡ್ ಸೆಮ್ ಬರ್ತಕ್ಕಂಥ ಅಂಶ ಯಾವುದು, ಇಂಡಿಯನ್ ಎಕನಾಮಿಯಲ್ಲಿ ಬರತಕ್ಕಂಥ ನೂತನ ರಾಷ್ಟ್ರೀಯ ಕೃಷಿ ನೀತಿ ಎರಡು ಸಾವಿರ, ಇದು ಬಹಳ ಮುಖ್ಯವಾದ ಒಂದು ಅಂಶವಾಗೈತಿ. ಈ ಕೊಟ್ಟ ಮಾಹಿತಿ ನಿಮಗೆ ಉಪಯುಕ್ತ ಆಗೈತೆ ಅಂದ್ಕೊಳ್ತೀನಿ. ನನ್ನ ಇಲ್ಲಿವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.